ಬಸ್ ನಿಲ್ದಾಣದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಏನು ನಿನ್ನೆ ದಿನ ಸಿಜೆಐ ಚಂದ್ರಚೂಡ ಅವರ ನೇತೃತ್ವದ ಏಳು ನ್ಯಾಯಮೂರ್ತಿಗಳ ಸುಪ್ರೀಂ ಕೋರ್ಟ್ ಪೀಠವು ಎಸ್ಸಿ ಒಳ ಮೀಸಲಾತಿ ನೀಡಬಹುದು ಎಂಬ ಮಹತ್ವದ ತೀರ್ಪು ನೀಡಿರುವ ಹಿನ್ನೆಲೆಯಲ್ಲಿ ಮಾದಿಗ ಸಮುದಾಯದ ವತಿಯಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಶ್ರೀನಿವಾಸಮೂರ್ತಿ, ಎಸ್ಸಿ ಮೋರ್ಚಾ ಜಿಲ್ಲಾ ಸದಸ್ಯರಾದ ಎ ಕೆ ತಿಪ್ಪೇಸ್ವಾಮಿ, ತಾಲೂಕು ದಸಂಸ ಸಂಚಾಲಕರು ಕರಿಬಸಪ್ಪ, ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಸಿದ್ಧಾರ್ಥ, ದಸಂಸ ಸಹ ಸಂಚಾಲಕರು ನಾಗೇಂದ್ರಪ್ಪ, ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬಲರಾಮ್, ಎಸ್ಸಿ ಮೋರ್ಚಾ ಉಪಾಧ್ಯಕ್ಷರು ಚಂದ್ರಣ್ಣ, ಪಟ್ಟಣ ಪಂಚಾಯತ್ ಸದಸ್ಯರು ಮಂಜಣ್ಣ, ಟೈಲರ್ ತಿಪ್ಪೇಸ್ವಾಮಿ, ಎಸ್ಸಿ ಮೋರ್ಚಾ ಕಾರ್ಯದರ್ಶಿ ಶ್ರೀನಿವಾಸ, ದಸಂಸ ಸದಸ್ಯರು ಭೀಮಣ್ಣ, ಮಹಂತೇಶ್, ಅಂಚಿನಪ್ಪ, ಎಸ್ಸಿ ಮೋರ್ಚಾ ಖಜಾಂಚಿ ರಾಘವೇಂದ್ರ, ಎಸ್ಟಿ ಸಮುದಾಯದ ಬೋರಣ್ಣ, ಎಸ್ಸಿ ಮೋರ್ಚಾ ಸದಸ್ಯರು ಚಂದ್ರು, ಎಸ್ಟಿ ಮೋರ್ಚಾ ಚಿದಾನಂದ ಈ ಸಂದರ್ಭದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಬೋಲೋ ಭಾರತ್ ಮಾತಾ ಕಿ! ಮಂದಕೃಷ್ಣ ಮಾದಿಗಣ್ಣನವರಿಗೆ, ಜೆ ನಾರಾಯಣ ಸ್ವಾಮಿ ಅವರಿಗೆ, ಕಾರಜೋಳ ಸಾಹೇಬ್ರವರಿಗೆ, ಬೋಲೋ ಭಾರತ್ ಮಾತಾ ಕಿ!
ಭಾರತದ ದೇಶಾದ್ಯಂತ ಶೋಷಿತ ಸಮುದಾಯಗಳು ಬಾಬಾ ಸಾಹೇಬರನ್ನ ನೆನೆಸ್ಕೊಳ್ಳುವಂತ ಒಂದು ಪರಿಪಕ್ವವಾಗಿರ್ತಕ್ಕಂಥ ದಿನ. ಯಾಕಪ್ಪ ಬಾಬಾ ಸಾಹೇಬರನ್ನ ನೆನೆಸ್ಕೊಳ್ಬೇಕಂದ್ರೆ, ಅವರು ನೀಡಿರ್ತಕ್ಕಂಥ ಸಂವಿಧಾನದ ಮುಖಾಂತರ ಇವತ್ತು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ಏಳು ಜನಗಳ ನ್ಯಾಯಪೀಠ ಸಾಮಾಜಿಕ ನ್ಯಾಯವನ್ನ ಎತ್ತಿಡಿದಿರುವಂತ ದಿನ. ಕಾರಣ ಇಷ್ಟೇ, ಮೊದಲು ಆಂಧ್ರ ಪ್ರದೇಶದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಒಳ ಮೀಸಲಾತಿಯ ವರ್ಗೀಕರಣ, ಎ ಬಿ ಸಿ ಡಿ ವರ್ಗೀಕರಣದ ಹೋರಾಟ ಇವತ್ತು ಇಡೀ ದೇಶದಾದ್ಯಂತ ಎಲ್ಲ ಶೋಷಿತ ಸಮುದಾಯಗಳಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು. ಬೇರೆ ನಾವು ನೋಡ್ಬೋದು, ಒ ಬಿ ಸಿ ಕೆಟಗರಿಯಲ್ಲಿ ಆಯಾ ಜನಸಂಖ್ಯಾವಾರು ಅವರು ಮೀಸಲಾತಿಯನ್ನ ಎಲ್ಲರೂ ಅನುಭವಿಸ್ತಾ ಇದ್ದಾರೆ. ಆದ್ರೆ ನೂರ ಒಂದು ಜಾತಿ ಎಸ್ ಸಿಯಲ್ಲಿ, ಎಪ್ಪತ್ತು ಜಾತಿ ಎಸ್ ಟಿಯಲ್ಲಿ ನಾವೆಲ್ಲರೂ ಬಂದಿರುವಂಥದ್ದನ್ನ ನಾವು ನಾವೇ ಕಿತ್ತಾಡ್ಕೊಂಡು ತಗೊಳ್ಳುವಂಥ ಪರಿಸ್ಥಿತಿ ಇತ್ತು.
ಒಂದು ಕರೆಯ ಮುಖಾಂತರ ತಾವೆಲ್ಲರೂ ಈ ಒಂದು ಸಂಭ್ರಮಾಚರಣೆಗೆ ಬಂದು ಈ ಸಂಭ್ರಮಾಚರಣೆಯನ್ನ ಯಶಸ್ವಿ ಮಾಡ್ತಾ ಇರ್ತಾರ ಮಾಡಿರ್ತೀರ.
ಸೊ ಇವತ್ತು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದ್ದಾರೆ, ಅದಕ್ಕೆ ನಾವು ಮೊಳಕಾಲ್ಮೂರು ಸಮುದಾಯದ ವತಿಯಿಂದ ಅವರಿಗೆ ಸ್ವಾಗತ ಮಾಡ್ತೀವಿ. ಈಗ ಮುಖ್ಯವಾಗಿ ಬೊಮ್ಮಾಯಿ ಹಿಂದಿನ ಸರ್ಕಾರ ಎಡಗೈ ಸಮುದಾಯದವ್ರಿಗೆ ಆರು ಪರ್ಸೆಂಟು, ಬಲಗೈ ಸಮುದಾಯದವರಿಗೆ ಐದೂವರೆ ಪರ್ಸೆಂಟು, ಮತ್ತೆ ಬೋವಿ ಲಂಬಾಣಿ ಕೊರ್ಚ ಈ ಸಮುದಾಯಕ್ಕೆ ನಾಲ್ಕೂವರೆ ಪರ್ಸೆಂಟು, ಇನ್ನಿತರ ಸಮುದಾಯಕ್ಕೆ ಒಂದು ಪರ್ಸೆಂಟನ್ನು ಈ ನಮಗೆ ಎಸ್ ಸಿ ಮೀಸಲು ಒಳಗಡೆ ಒಂದು ಹಂಚಿಕೆ ಮಾಡಿದ್ರು. ಈ ಹಂಚಿಕೆ ಮಾಡಿದ್ದನ್ನ ಬೊಮ್ಮಾಯಿ ಅವರು ತುರ್ತಾಗಿ ಕೇಂದ್ರಕ್ಕೆ ಕಳಿಸ್ತಾರೆ. ಆ ಕೇಂದ್ರದಲ್ಲಿ ಏನೋ ಕೆಲವು ಗೊಂದಲಗಳಿಂದ ಅದನ್ನ ಪೆಂಡಿಂಗ್ ಆಗುತ್ತೆ. ಆ ಪೆಂಡಿಂಗ್ ಆದ ಕಾರಣ ಇದನ್ನ ನಾವು ಕೋರ್ಟ್ಗೆ ಯಾಕೆ ಹೋಗ್ಬಾರ್ದು ಅಂತಂದೇಳಿ ನಮ್ಮ ನಮ್ಮ ಸಮುದಾಯದಲ್ಲಿ ಬದ್ಧತೆ ಇರುವಂಥದ್ದು, ನಮ್ಮ ಮಾದಿಗ ಸಮುದಾಯದ ಒಂದು ವಜ್ರ ಅಂತ ಹೇಳಿದ್ರು ತಪ್ಪಾಗಲ್ಲ. ಇವತ್ತು ನಾರಾಯಣ ಸ್ವಾಮಿ ಅವರು ಇದನ್ನ ಕೋರ್ಟಿಗೆ ತಗೊಂಡು ಹೋಗ್ತಾರೆ. ಅವರು ಮತ್ತೆ ಹಿಂದಿನ ಎಲ್ಲರೂ ಅವ್ರ ಜೊತೆಯಲ್ಲಿ ಆ ಗೋವಿಂದ ಕಾರಜೋಳ ಸಾಹೇಬ್ರು ಇರ್ಬೋದು, ಎಚ್ ಆಂಜನೇಯ ಸಾಹೇಬ್ರು ಇರ್ಬೋದು, ಎಲ್ಲ ಯಾವುದೇ ಕೆ ಎಚ್ ಮುನಿಯಪ್ಪರು ಇರ್ಬೋದು, ಇಲ್ಲಿ ಯಾವುದೇ ಪಕ್ಷದ ಅನ್ನಂಗಿಲ್ಲ, ಎಲ್ಲರೂ ಪ್ರತಿಯೊಬ್ಬ ಮಾದಿಗರು ಇದನ್ನ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ತಗೊಂಡು ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಏಳು ಸದಸ್ಯತ್ವದ ಪೀಠ ಇವತ್ತು ಈಗಾಗಲೇ ಈಗ ಒಂದು ಒಂದು ಆರು ಏಳು ಒಂದು ವರ್ಷಗಳ ಗಟ್ಟಲೆ ಆಯಿತು ಇದನ್ನ ತೀರ್ಪು ಕಾಯ್ದಿರಿಸಿದ್ರು. ಇವತ್ತು ನಿನ್ನೆ ತಾನೇ ಇವತ್ತು ಆದೇಶ ಮಾಡಿದೆ, ಇಲ್ಲಿ ಯಾವುದೇ ತರಹದ ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರೆ ಇಲ್ಲಿ ಯಾವುದೇ ಅನ್ಯಾಯ ಆಗೋದಿಲ್ಲ, ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗುವುದಿಲ್ಲ, ಸಂಖ್ಯಾವಾರ ಅನುಗುಣವಾಗಿ ಈ ಮೀಸಲಾತಿಯನ್ನ ಹಂಚಿಕೆ ಮಾಡಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟು ಒಂದು ಆದೇಶ ಕೊಟ್ಟಿದೆ. ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಅವರಿಗೆ. ಮತ್ತೆ ಮುಖ್ಯವಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಆ ಸುಪ್ರೀಂ ಕೋರ್ಟ್ ಹೇಳಿದರೆ ಆಯಾ ರಾಜ್ಯದವರು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೋದು ಅಂತ. ಇವತ್ತು ನಾನು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ, ವಿತ್ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಯಾವುದೇ ಯಾವುದೇ ಏನು ಅಂದ್ಕೊಳ್ದಿದ್ದಂಗೆ ದಯವಿಟ್ಟು ನಮ್ಮ ಕಡೆ ಇದೆ, ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ದಯವಿಟ್ಟು ನೀವು ಬೇಗನೆ ಇದನ್ನ ಈ ಒಳ ಮೀಸಲಾತಿಯನ್ನ ಅಂಗೀಕಾರ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀನಿ. ಇಷ್ಟೊಂದು ಹೇಳ್ತಾ.